ನಡೀತೈತ್ರಿ ಇಲ್ಲಿ.
ಹ್ಮ್ ಹ್ಮ್
ಶಿವರಾತ್ರಿ ದಿವಸ ರಥೋತ್ಸವ ನಡಿತೈತಿ. ಹಂಗೆ ಇಲ್ಲಿ ಆ ನಾ ಸ್ವಲ್ಪ ಇಲ್ಲ ನೂರ್ ದೇಡ್ ನೂರ್ ಕಿಲೋಮೀಟರ್ ಆಗ್ತದ.
ಹ್ಮ್
ಅಲ್ಲಿ ಮುರ್ಕಿ ಬಾವಿ ಅಂತ ಒಂದ್ ಊರ್ ಐತ್ರಿ.
ಹ್ಮ್
ಅವಾಗ ಭಕ್ತರು ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ರಿ ಶಿವರಾತ್ರಿ.
ಹ್ಮ್ ಹ್ಮ್
ಶಿವರಾತ್ರಿಗೆ ಕಾರ್ಯಕ್ರಮ ಮಾಡಿ ಪತ್ರಿಕೆ ಒಳಗೆ ಸಿದ್ದಾರ್ಥ ಸಾಕ್ಷಾತ್ ಇಲ್ಲಿ ಬರ್ತಾನು ಅಂತೇಳಿ ಪತ್ರಿಕೆದೊಳಗ ಹಾಕಿರು. ಅದಕ್ಕ ಭಕ್ತರು ಹುಬ್ಬಳ್ಳಿಯಾಗ ಹೋಗಿ ಮಾಡೋದ್ ಏನೈತಿ, ಸಿದ್ದಾರಪ್ಪ ಇಲ್ಲೇ ಬರ್ತಾನಂತೆ ಎಲ್ಲಾ ಭಕ್ತರು ಮುರ್ಕಿ ಬಾವಿಗೆ ಹೋದ್ರು.
ಹ್ಮ್ ಹ್ಮ್ ಹ್ಮ್
ಸಿದ್ದಾರೂಢ ಇಲ್ಲಿ ತೇರ್ನಾಗ ಕುಂಡಿರ್ತಾನ್ರಿ.
ಹ್ಮ್
ಮುರ್ಕಿ ಬಾವಿ ದಿವಸ ಅವತ್ತು ಅಲ್ಲೇ ತೇರ್.
ಹ್ಮ್
ಅವಾಗ ಭಕ್ತರೆಲ್ಲಾ ಹೇರಿ ಕಿಶಿಂದ ಒಂದ್ ಪರದೆ ಬಿಟ್ ಕಿಶಿಂದ, ಯಪ್ಪ ಎಲ್ಲಾರು ನೀ ಬರ್ತನೈತಿ ಇಲ್ಲಿ ಬಂದಾರು, ನಮ್ಮ ನಮ್ ಮರ್ಯಾದೆ ನಿನ್ ಕೈಯಾಗೈತಿಪ್ಪ ಸಿದ್ದಾರ್ಥ ಬೇಡ್ಕೊಂಡು ಪರದೆ ತೆಗೆದ್ರೆ ಸಾಕ್ಷಾತ್ ಸಿದ್ದಾರೂಢ ಪ್ರತ್ಯಕ್ಷ ಅಲ್ಲಿ ಕಂಡನ್.
ಹ್ಮ್. ಓ, ಅಲ್ಲಿ ಕಂಡಿದ್ದಾರೆ.
ಇಲ್ಲಿ ತೇರ್ನಾಗ ಅವನು ಅದನ್ರಿ, ಅಲ್ಲಿ ತೇರ್ನಾಗ ಎರಡೂ ಕಡೆ ಒಮ್ಮೆ ನಡೆದ ತೇರ್.
ಅಲ್ಲೂ ಇದ್ದಾರೆ. ಬಾ.
ಅದಕ್ಕಾಗಿ ಇನ್ನು ಸಾಯಿ ಮಠದ ಆ ಊರಿನ ಜನ ಇಲ್ಲಿ ಬಂದು ದುಡಿತಾರ.
ಹ್ಮ್
ಜಾತ್ರೆ ಒಳಗ ಅವರ ಬಂದ್ ಇಲ್ಲಿ ದುಡ್ಡು ಸೇವೆ ಮಾಡ್ತಾರೆ. ಸಿದ್ದಾರೂಢ ಪ್ರತ್ಯಕ್ಷವಾಗಿ ಅವ್ರವ್ರ ದರ್ಶನ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್.
ಆಮೇಲೆ ಎಲ್ಲಾ ಕಡೆನೂ ಅವನ ಲೀಲೆ ಹೇಳಕತ್ರ ಬಹಳ ಅದಾವ.
ಹೌದು, ಬಹಳನೇ ಆಗತ್ತೆ. ಹೌದು ಹೌದು ಹೌದು.
ಯಾಕಂದ್ರ ಆ ಒಂದು ಕಲಿಯುಗದ ಕಾಮಧೇನು ಇದ್ದ.